ರಾಜಕೀಯ ನಾಯಕರು ಗಂಗಾ ಸ್ನಾನ ಮಾಡೋದ್ರಿಂದ ಏನು ಬಡತನ ನಿವಾರಣೆ ಆಗಲ್ಲ ಅಂತ ಹಿಂಗೆಲ್ಲ ಮಾತಾಡ್ತಾರೆ.
ಇನ್ನು
ನೋಡಿ, ಒಂದು ವಿಷಯ ಹೇಳ್ತೇನೆ, ಇದು ಧಾರ್ಮಿಕ ಶ್ರದ್ಧೆಯ ಒಂದು ವಿಚಾರವಾಗಿದೆ. ಯಾವುದೇ ಬೇರೆ ಬೇರೆ ಜನಗಳು ಇದನ್ನ ಟೀಕಿಸುವಂತಹ ಉದ್ದೇಶವಾಗಬಾರದು. ಗಂಗಾ ಸ್ನಾನದಿಂದ ಬಡತನ ನೀಗತ್ತೆ, ಆದ ಕಾರಣ ಗಂಗಾ ಸ್ನಾನ ಮಾಡಬೇಕು ಅಂತ ಯಾರೂ ಹೇಳಿಲ್ಲ. ಗಂಗಾ ಸ್ನಾನ ಅನ್ನುವಂತಹದ್ದು ಒಂದು ಭಾವನೆಗೆ ಒಳಪಟ್ಟಂತಹದ್ದು, ನಮ್ಮ ಪವಿತ್ರತೆಗೆ ಅದು ಕಾರಣವಾಗತ್ತೆ, ನಮ್ಮ ಪಾಪಗಳು ಪರಿಹಾರವಾಗತ್ತೆ, ಅದರ ಜೊತೆಯಲ್ಲಿ ದೇಹ ಮನಸ್ಸಿನ ಶುದ್ಧಿ ಆಗತ್ತೆ ಅಂತ ಹೇಳಿದ್ದಾರೆ. ಈಗ ಗಂಗಾ ಸ್ನಾನ ಮಾಡಿದ್ರೆ ಸಾಲ ಪರಿಹಾರವಾಗೋದಿಲ್ಲ ಅಂತ ಅನ್ನೋದಾದ್ರೆ ಏನ್ ಮಾಡಿದ್ರೆ ಸಾಲ ಪರಿಹಾರ ಆಗತ್ತೆ? ಯಾರು ಇದನ್ನ ಟೀಕಿಸುವ ಉದ್ದೇಶದಿಂದ ನಮ್ಮ ಸನಾತನ ಹಿಂದೂ ಧರ್ಮದ ಒಂದು ಟೀಕೆಯೇ ಪ್ರಧಾನವಾಗಿ ಯಾರೂ ಕೂಡ ಇಟ್ಕೊಳ್ಬಾರ್ದು, ಯಾವ ರಾಜಕೀಯ ಪಕ್ಷಗಳು ಕೂಡ. ಇದು ಶ್ರದ್ಧಾ ಕೇಂದ್ರ. ಹಾಗಾದ್ರೆ ಒಂದು ಬೇರೆಯವರು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡೋದ್ರಿಂದ ಸಾಲ ಪರಿಹಾರವಾಗತ್ತಾ? ವಿಧರ್ಮೀಯರು ಅವರು ಮಾಡುವ ಕಾರ್ಯಗಳನ್ನು ಮಾಡುವ ಮೂಲಕವಾಗಿ ಸಾಲ ಪರಿಹಾರ ಆಗತ್ತೆ ಅಂತ ಅಂತ ಅದನ್ನು ಪ್ರೂವ್ ಮಾಡಲಿ. ಆದ್ರಿಂದ ಇದು ಧಾರ್ಮಿಕ ವಿಚಾರ. ಇದನ್ನು ನಾವು ತೆಗೆದುಕೊಂಡು ಸಾಲ ಪರಿಹಾರವಾಗತ್ತಾ, ಇನ್ನೊಂದಾಗತ್ತಾ, ಮತ್ತೊಂದಾಗತ್ತಾ ಅಂತ ಯಾರೇ ಈ ವಿಷಯದಲ್ಲಿ ಟೀಕಿಸೋದು ಅತ್ಯಂತ ಖಂಡನಾರ್ಹವಾಗಿರ್ತಕ್ಕಂಥದ್ದು. ಇದು ಶ್ರದ್ಧೆಗೆ ಒಂದು ವಿಷಯವಾದದ್ದು.